ಹಾಂ, ಹಸ್ತ. ಹಂಗೆ 12 ಆಗೈತಿ, ಆ ಹಚ್ಚಿರೋ ಯಾವ ನಿಮಿಷ ಹಸ್ತ. ಹಂಗೆ ತಂಗಿ ಏನು ಮಾಡತ್ತಾಳ? ತಂಗಿ ಕಡೆ ಅಂತ ಬಂದಿರ್ಬೇಕು. ಆಕಿ ಮಾರಿ ನೋಡಿ ಬಂದ ಮುಕ್ಕೋತ. ತಂಗಿ ಇಲ್ಲೇ ಮುಕ್ಕೊಂದಳ. ಈಗ ಸ್ವಲ್ಪ ಸಮಾಧಾನ ಆಯ್ತು. ಆ ಮಾತನ ಮರ್ತಂಗೆ ಕಾಣ್ತಾಳ. ನಾನು ಇನ್ನ ನಿಶ್ಚಿಂತಿ ಮುಕ್ಕೊಂದ್ರ ಆಯ್ತು.
ಅಯ್ಯೋ ದೇವ್ರ, ಅಣ್ಣನ ಕೈ ಬಾರ್ ಬಾರ್ ಉಳ್ಕೊ ಇನ್ನ ಮನ್ಕೊಂಡು ಯಾರಿಗ್ ಗೊತ್ತಾ, ಈಗ ಹೋದ್ರ ಆತ.
ಅಯ್ಯೋ, ಫೋನ್ ಒಂದ್ ಇಲ್ಲೇ ಐತಿ, ಚಲೋ ಆಯ್ತ.
ಅಣ್ಣ, ನಾನು ದೊಡ್ಡ ತಪ್ಪು ಮಾಡತ್ತನಣ್ಣ, ನಂಗೆ ಕ್ಷಮಿಸಣ್ಣ. ನನಗೆ ಮಾಂತನ ಬಿಟ್ಟು ಇರಕ್ಕೆ ಆಗೋದಿಲ್ಲ.
ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ.
ಹಾ,
ದಯವಿಟ್ಟು ನಂತರ.
ಸ್ವಿಚ್ ಆಫ್.
ಇಲ್ಲ, ಆಕಿ ಏನಾಗೋದಾಗಲ್ಲಕ್ಕ. ಇವತ್ತ ಇಲ್ಲೇ ಮಕ್ಕೊಂಡ್ರೆ ಸರಿ, ಕಾಯ್ತೀನಿ ಇವತ್ತು ಬಿಡಲ್ಲ. ಪೂಜಾನ ಮೇಲೆ ವಿಶ್ವಾಸ ಐತಿ, ಆಕಿ ಬಂದರ ಬರಲಿ ಬಿಟ್ಟರೆ ಬಿಡಲಿ, ಇವತ್ತು ಇಲ್ಲೇ ಮನ್ಕೊಳ್ಳೋದಾಗಲ್ಲ ಕರೆ, ಕಾಯ್ತೀನಿ.
ಟೈಮ್ ಒಂದು ಭಾಳ ಆತು. ಈ ಮಾಂತ್ಯ ಅದಾನು ಹೋಗಿದಾನು ಯಾರಿಗೆ ಗೊತ್ತು. ಇದ್ರ ಭಾಳ ಚಲೋ ಆಗ್ತೈತಿವ, ಎತ್ತು ಕೂಡ ಹೋಗಿಬಿಡ್ತೀವಿ ನಾವು. ಮಾಂತ್ಯ.
ಪೂಜಾ, ನೀ ಈಗ ಬಂದ್ಯಾ?
ಹ್ಞೂ ಹ್ಞೂ.
ಯಪ್ಪ, ಎಟ್ಟರ ದಾರಿ ಕಾಯ್ದು ನಿನ್ನ ಸಂಬಂಧ. ಫೋನ್ರ ಹಚ್ಚ ಹಚ್ಚಲಾತೀನಿ, ಫೋನ್ ಸ್ವಿಚ್ ಆಫ್. ಈಕಿ ಬರ್ತಾಳಿಲ್ಲ ಅಂತೇಳಿ ನನಗರೆ ಎದ್ಯಾಗ ಎದಿದ್ದಿದ್ದ ಮರ, ಬಂದಿಲ್ಲ, ಅಷ್ಟು ಸಾಕು.
ಫೋನ ನಮ್ಮ ಅಣ್ಣ ಇಸ್ಕೊಂಡಿದ್ದ, ಹಂಗೋ ಹಂಗೋ ಹಿಂಗೋ ಮಾಡಿ ತಪ್ಸ್ಕೊಂಡ್ ಬಂದಿದನ್ನ.
ಹಾಂ ಹಾಂ, ಆಯ್ತು, ಹಂಗಾರ ಆಗಲ್ಲಕ್ಕ, ಒಟ್ಟು ಬಂದಿಲ್ಲ ಅಟ್ಟ ಸಾಕು. ಮತ್ತು ನಾ ಹೇಳಿದ್ದ ರೊಕ್ಕ ಪಕ್ಕ ಏನು ತಂದಿಲ್ಲ ಮತ್ತು?
ತಂದಿದನ್ ತಗೋ. ಮಾಂತ್ಯ, ನಿನ್ ನಂಬ್ಕೊಂಡು ನಮ್ಮ ಅಣ್ಣನ ಬಿಟ್ಟು ಬಂದಿದ್ದನ್ನ, ನೀ ನಂಗೆ ಮೋಸ ಮಾಡೋದಿಲ್ಲಲ್ಲ?
ಪೂಜಾ, ಏನಂತ ಮಾತಂತ ಮಾತಾಡ್ತಿ? ಮೋಸ ಮಾಡೋದಿದ್ದಾರ ನಿನಗೆ ಮನೆ ಬಿಟ್ಟ ಬಾ ಅಂತ ಅಂತಿದ್ದಿಲ್ಲ ನಾನು ನಿನಗೆ. ಹಂಗೆ ಮಾತಾಡ್ತಿ, ಏನು ಸುದ್ದಿ?
ಅದ್ ಸರಿ, ನಾವೀಗ ಎಲ್ಲಿ ಹೋಗೋದು?
ನೀನು ಕಾಳಜಿ ಮಾಡಬೇಡ ಅದ್ರ ಬಗ್ಗೆ. ನನಗೆ ನನ್ನ ದೋಸ್ತಗೆ ಹೇಳೀನಿ, ಈಗ ಇಟ್ಟನಾಗ ಗಾಡಿ ತೊಗೊಂಬರ್ತಾನವ, ಇನ್ನೇನು ಬರ್ಲಾತಿರ್ಬೇಕು, ನೀನು ಕಾಳಜಿ ಮಾಡಬೇಡ. ಬಾ ಪೂಜೆ. ಬರೋವಾಗ ಇಟ್ಟು ಇಟ್ಟು ಜಲ್ದಿ ಬರೋವವ. ಸರಿ, ಫೋನ್ರ ಮಾಡ್ತೀನಿ. ಪೂಜಾ, ಏನು ಅವನಿಗೆ ಫೋನ್ ಹಚ್ತೀನಿ, ಇನ್ನೇನು ಬರ್ತಾನ. ನೀ ಬ್ಯಾಗ್ತಾ ಇಲ್ಲಿ ಅಜ್ಜಿ ಹೇಳ್ಕೊಂಡು ನಿಂದ್ರದಾನಿ. ಏನು ಬಂದಂಗೆ ಆಗಿತ್ತು, ಬರ್ಲಿಲ್ಲ. ಹಾಂ ನೋಡಿ, ಇದೇ ಗಾಡಿ ಇರಬೇಕು, ಬಂದಂಗೆ ಅನ್ಸಲಾಗೈತಿ. ಬಂದದ ಅವಂದ.
ಅವನದು.
ಹಾಂ, ಅವಂದೆ ಬಂದ. ನೀನು ಕಾಳಜಿ ಮಾಡಬೇಡ. ಓಕೆ, ಎಷ್ಟು ತಡನು ಎಷ್ಟು ತನ ದಾರಿ ಕಾಯ್ದು ನಿಂದು.
ಹತ್ರ ಮಾರ ಹತ್ರ.
ಪೂಜಾ ಬಾ. ಸರಿ, ಕುಂದ್ರ ಪೂಜಾ. ಹತ್ ನಡಿ ಪೂಜಾ.
ಏನು ಕೆಟ್ಟ ಕನಸ ನನ್ನ ತಂಗಿ ಮಾತೆ ನೋಡ್ದಂಗ ಏನಾಗಿದೆ? ತಂಗಿ ಮಾರಿ ನೋಡಿ, ತಂಗಿ ಮಾರಿ ನೋಡಿ ಬಂದು ಮಕ್ಕೊಂದನು. ಏನಿಲ್ಲ ಕನಸ ತಂಗಿ, ಏನು ಕನಸು ಮಾರ? ತಂಗಿ ಪೂಜೆ ಇಲ್ಲೇ ಮಾಡ್ಕೊಂಡಳು, ಎಲ್ಲಿ ಹೋದಳು? ಪೂಜೆ ಇಲ್ಲೇ ಮಾಡ್ಕೊಂಡಳು. ಏನಾಗಿರಿ ಮಾರಿ ನೋಡಿ ಹೋಗಿನು, ಎಲ್ಲಿ ಹೋದಳು ಪೂಜೆ?
ನನ್ನ ಮುಂದೆ ಮರ್ತರಂಗೆ ನಾಟಕ ಮಾಡಿ ಆ ಮಧ್ಯಾಹ್ನ ಜೋಡ ಏನು ಹೋಗಿಲ್ಲ. ಯಾಕೋ ಭಾಳ ಸಂಕಟ ಆಲತೈತಿ. ಒಂದು ದಿವ್ಸ ನನಗೆ ತಂಗಿ ಮಾರಿ ನೋಡ್ಲಾರ್ದೆ ಇರೋಕ್ಕಾಗಲ್ಲ. ಹೆಂಗೆ ಮಾಡಲಿ? ಪೂಜೆ ಎಂಥ ಮೋಸ ಮಾಡಿಬಿಟ್ಟಿವ, ಹಿಂಗೆ ಮಾಡಬಾರ್ದಾಗಿತ್ತು ನೀ. ಜಲ್ದಿ ಮಾಡಿ ಈ ಊರು ಬಿಟ್ಟು ಹೋಗೋಟಿಗೆ ಅವ್ರನ್ನ ಕರ್ಕೊಂಡ್ಬರ್ಬೇಕು ಹೊಳ್ಳಿ. ತಂಗಿ ವಿನಾಯಕರೇ ಇಲ್ಲೇ ಮುಕ್ಕೊಂದಳು, ವಿನಾಯಕರೇ ಮಾರಿ ನೋಡಿ ಮುಕ್ಕೊಂದನು. ಈಗ ಎಲ್ಲಿ ಹೋದಳು ಇಷ್ಟು ರಾತ್ರಿಯಾಗ? ಹೆಂಗೆ ಹುಡ್ಕೇಳಿ ತಂಗಿ?
ಯಾಕನ್ನ ಇವತ್ ನಿನ್ನ ನೀಡ್ಕೊಂಡ್ ತಿನ್ನತ್ತಿದಿ? ದಿವ್ಸ ನನಗ್ ಹೇಳ್ತಿದ್ ನೀಡ್ ಕೊಡತ್ತ.
ತಂಗಿ, ಇನ್ನು ಮುಂದ ಒಬ್ಬೊಬ್ಬನವನದ ರಾಟಿ ಮಾಡ್ಕೋಬೇಕು. ಯಾಕಂದ್ರ ನೀನು ಮದುವೆ ವಯಸ್ಸಿಗೆ ಬಂದಿ, ಮತ್ತ ಇನ್ನೊಂದು 4 ದಿನ ಅಷ್ಟೇ ಇರಕಿಲ್ಲ. ಅದಕ್ಕೆ ನಾನೇ ಹಾಕೊಂಡು ನೋಡತ್ತೀನಿ ನೀವ.
ಏನತ್ತ ಮಾತಾಡ್ತೀಯ ಅಣ್ಣ? ನಾನ್ ನಿನ್ ಬಿಟ್ಟು ಎಲ್ಲಿ ಹೋಗುದಿಲ್ಲ ಅಣ್ಣ.
ನನ್ನ ಮೇಲೆ ಎಷ್ಟೇ ಜೀವಾದಿ ತಂಗಿ.
ಅಣ್ಣ, ನನಗೆಲ್ಲ ನೀನಲ್ಲ, ಅವ್ವನೂ ನೀನ, ಅಪ್ಪನೂ ನೀನ.
ತಂಗಿ, ನಿನ್ನಂತ ತಂಗಿನ ಪಡಿಬೇಕಂದ್ರ ಪೂಜೆ ನಾ ಪುಣ್ಯ ಮಾಡೀನಿ ನೋಡಿ. ಎಲ್ಲಿ ಎಲ್ಲಿ ನೋಡಿದ್ರು ನನ್ನ ತಂಗಿ ನೆನಪ. ಎಲ್ಲಿ ತುಳ್ಕ್ಯಾಡ್ಲಿ ನನ್ನ ತಂಗಿ ಮಾರಿ ನೋಡ್ಲಾರ್ದ ನಾ ಒಂದಿನ ಇರವಲ್ಲ. ತಂಗಿ ಇಷ್ಟು ರಾತ್ರ್ಯಾಗ ಯಾಕಡೆ ಹೋದಳು ಯಾಕಡೆ ಇಲ್ಲೋ, ಹೆಂಗೆ ಹುಡ್ಕ್ಯಾಡ್ಬೇಕು ಏನು ತಿಳಿಯಲ್ತ. ಹಾಂ, ರಮೇಶ್ಗಿರಿ ಫೋನ್ ಮಾಡೋಣ.
ಯಾರೋಪ ಇಷ್ಟೊತ್ತು ಯಾಕೆ ಹಚ್ರೋಪ?
ಎತ್ತು ಎತ್ತು ಕಟ್ ಮಾಡ್ದ, ಇನ್ನೊಮ್ಮೆ ಹಚ್ಚನ.
ಚಂತನ್ ದುಡ್ದು ದುಡ್ದು ಸಾಕಾಗಿ ಈಗ ಬಂದು ಮಕ್ಕೋಬೇಕಂದ್ರೆ ರಾತ್ರಿ ಟೈಮರಿ 12 ಆಗೈತಿ. ಚಂತನೂ ದುಡಿದು ಮನ್ಯಾಗ ಮಕ್ಕೋಬೇಕಂದ್ರೆ ಮಕ್ಕಳು ಬಿಡಲ್ಲ. ನಾನು ಮರಯ ಮಕ್ಕೋತ್ ನೋಡಿ.
ಮಾತಾಡ್ತವ್ರ ಏನಪ್ಪ, ಮನಿಗೆ ಬಂದ್ರು ಶಾಂತಿ ಇಲ್ಲ ಇವ್ರು. ಇಷ್ಟೊತ್ತಿಗೆ ಯಾಕೆ ಫೋನ್ ಹಚ್ಚಿರಿ ಸೌಕರ?
ಸ್ವಲ್ಪ ಮನೆ ಕಡೆ ಬಾರೋ ಜಲ್ದಿ.
ಸೌಕಾರ, ಈಗಿನ ಕಾಲ ಚಂಜಾಳ್ಯಾರ ಭೇಟಿಯಾಗಿ ಬಂದನ್ರಿ ಅಲ್ಲಿದ. ಈಗೇನು ಬರೋಕ್ಕಾಗಲ್ರಿ, ನಿದ್ದೆ ಜೋರೈತಿ, ಬರೋಕ್ಕಾಗಲ್ಲ, ಮುಂಜಾನೆ ಬರ್ತೀನಿ ಹೇಳ್ರಿ ಸೌಕಾರ.
ಸ್ವಲ್ಪ ಕೆಲಸ ಐತಿ ಬಾರೋ. ಸ್ವಲ್ಪ ನಂಗೆ ಏನೂ ತಿಳಿಯಲಾಗೈತಿ, ಕೈಕಾಲ ಥರ ಥರ ನಡ್ಗತ್ತಾವ. ಸ್ವಲ್ಪ ಜಲ್ದಿ ಮನೆ ಕಡೆ ಬಾರೋ.
ಆಯ್ತು ಆಯ್ತು ಹೇಳ್ರಿ ಸೌಕಾರ, ಬರ್ತೇನೆ ರೀ, ಒಂದು 10 ಮಿನಿಟ್ ನಾ ಬರ್ತೇನೆ ರೀ, ಅಲ್ಲೇ ಬರ್ತೇನೆ ರೀ.
ಹಾಂ ಬಾರೋ.
ನಾವು ಸಾಕಾಯ್ತಪ್ಪ ಇವ್ರದೊಳಗೆ ಕಿರಿಕಿರಿ, ದುಡ್ಡು ದುಡ್ದು ಬರೋದು ಒಂದು ಮಕ್ಕಳ ಕೂಡುದಿಲ್ಲ, ಏನು ಬರೀ ಕಿರಿಕಿರಿ ಆಯ್ತು ಹೋಗಿ. ಹೋದ್ರ ಆತು ಸೌಕಾರ ಮನಿ.
ತಂಗಿ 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 ಅಂತ ಹೇಳಿ ಪ್ರೀತಿಯಿಂದ ಬೆಳೆಸಿದ್ಕ ನಂದೇನು ಭಾಳ ಚಂದ ಮಾಡಲಿಲ್ಲ. ಆ ಮಾಂತ ನನ್ನ ಕೈಯಾಗ ಸಿಗಬೇಕು.
ಯಾಕ್ರಿ ಮಾಲಕ್ರ, ಏನಾಯ್ತು? ಏನ್ ಟೆನ್ಷನ್ ಆಗೈತ್ರಿ?
ರಮೇಶ.
ಏನಾಯ್ತ್ರಿ? ಏನ್ ಟೆನ್ಷನ್ ಮಾಡ್ಕೊಂಡು ಹೇಳ್ರಿ ನನಗೆ, ಅಳಬ್ಯಾಡ್ರಿ.
ಏನಂತ ಹೇಳು, ಏನು ಉಳ್ದಚ್ಚತ್ ಹೇಳು, ಏನು ಉಳ್ದಚ್ಚತ್ ಹೇಳು.
ಏನಾಗೈತಿ? ಯಾಕೆ ಟಾಪ್ ಮಾಡ್ಕೊಳತ್ರಿ? ಏನಾಗೈತಿ ಅದನ್ನ ಹೇಳ್ರಿ, ಒಡೆದು ಹೇಳ್ರಿ ನನ್ನ ಮುಂದೆ.
ನನ್ನ ತಂಗಿ ಪೂಜಾ ಎಲ್ಲಿ ಕಾಣೋಲಾಗ್ಯಾಳು ಮನ್ಯಾಗ, ನನ್ನ ಎದೆ ಹೊಡ್ದಂಗೆ ಆಗೈತಿ. ಆ ಮಾತ್ಯಾಗ ಆ ಮಾತ್ಯಾನ್ ಜೋಡ ಓಡಿ ಹಂಗೆ ಕಾಣಿಸ್ತಾಳಕಿ, ಅವನು ಪ್ರೀತಿ ಮಾಡ್ತೇಳು. ಅದಕ್ಕೆ ಈಗೆಲ್ಲ ನನಗೆಲ್ಲ ನೀನೇನು ಹೆಂಗ್ರೆ ಮಾಡು.
ಆಯ್ತು, ಸಮಾಧಾನ ಮಾಡ್ಕೋರಿ ನೋಡ್ರಿ.
ಅವ್ರನ್ನ ಹುಡ್ಕ್ಯಾಡ್ಕೊಂಡ್ ತುಂಬಾರು. ನನ್ನ ಕೈಕಾಲ್ದಾಗ ಶಕ್ತಿನೇ ಇಲ್ದಂಗೆ ಆಗೈತು, ಶಕ್ತಿನೇ.
ಆಯ್ತು ಹೇಳ್ರಿ ಮಾಲಕ್ರ, ಇದಕ್ಕೊಂದು ವ್ಯವಸ್ಥೆ ಮಾಡ್ತೇನ್ರಿ, ಫೋನ್ ಹಚ್ತೇನ್ರಿ ನಾ.
ಏನು ಮಾಡ್ತಿ ಮಾಡು. ಪೂಜೆ ಹಚ್ಚು, ಯಾರಿಗೆ ಹಚ್ತಿ ಜಲ್ದಿ ಹಚ್ಚು.
ಹಚ್ತೇನ್ರಿ ಮಾಲಕ್.
उतना काम करके दे दे तो क्या पैसे भेजने का ना, कल भेज देता मैं।
ಏನಾಯ್ತು?
ಹಚ್ಚೇನ್ರಿ ಮಾಲಕ್ರ ಫೋನ.
ಹಚ್ಚ?
ಹಾಂ ಹಚ್ಚೇನ್ರಿ.
ಯಾರಿಗೆ ಹಚ್ಚಿದ್? ಏನಂದ್ರ ಅವ್ರು?
ಹಚ್ಚಿನ ಮಾಲಕ್ರ, ನೀವೇನು ಟೆನ್ಷನ್ ತೊಗೊಬೇಡ್ರಿ. ಮುಂಜಾನೆ ಒಟ್ಟಿಗೆ ನಿಮ್ ಕಾಲ್ ತಾಳ್ ತಂದು ಒಗಿತಾರ್ರಿ ಅವ್ರಿಬ್ರು, ಟೆನ್ಷನ್ ತೊಗೊಬೇಡ್ರಿ ನೀವು, ಆರಾಮಿರಿ.
ಅಷ್ಟು ಮಾಡು ರಮೇಶ, ಈಗ ನಿಮ್ಮ ಮನೆಗೆ ಹೋಗ್ಬೇಡ, ನನ್ನ ಜೋಡನ ಇರು, ನನ್ನ ಜೋಡ.
ಆಯ್ತು ಆಯ್ತು ಮಾಲಕ್ರ, ಇರ್ತೀನಿ ಇರ್ತೀನಿ ರೀ, ಒಟ್ಟು ಸಮಾಧಾನ ತಗೋರಿ, ಸಮಾಧಾನ ತಗೋರಿ.
ಮತ್ತೆ ಯಾವ ಗಾಡಿಗಳು ಬೆನ್ ಹತ್ತಾತಾವೋ ನಿಮ್ ದೋಸ್ತ ಜಲ್ದಿ ಜಲ್ದಿ ಹೊಡಿಯತ್ತ ಹೇಳ.
ಓಕೆ, ಎರಡು ಗಾಡಿಗಳು ಬೆನ್ನ ಹತ್ರ ಕಾಣತ್ತಾವ, ಸ್ವಲ್ಪ ದೌಡ್ ಹೊಡಿ. ಏನಪ್ಪ ಬೆನ್ನ ಬಿಡವಲ್ಲಪ್ಪ, ಒಂದೇ ಸಿಕ್ಕ್ರ ಸಣ್ಣ ಕಡು ಅಡಿಗೆ ತುಂಬ್ತಾರಲ್ಲ ಅಂತ ಸ್ವಲ್ಪ. ಅಯ್ಯಪ್ಪ, ಯಾಕೋ ಕೈಕಾಲೇ ನಡಗ್ಲಾತವ ಪಕ್ಯ.
ನೀ ಅದೇ ಧೈರ್ಯದ ಮೇಲೆ ಗಾಡಿ ಮೇಲೆ ಕೂತೀನಿ ಹೋಗ್ ಪಕ್ಯ.
ಅವ್ರ ಕೈಯಾಗ ಎಲ್ಲಾರು ಸಿಕ್ಕು ಅಂದ್ರ ಕೊಂದ್ ಹೋಗಿರ್ತಾರ ನಮ್ಮನ್ನ, ಪಟ ಪಟ ಹೊಡಿಯತ್ತ ಹೇಳ.
ಪೂಜಾ, ನೀನ್ ಕಾಳಜಿ ಮಾಡಬೇಡ, ಗಟ್ಟಿ ಧೈರ್ಯ ಮಾಡ್ಕೊಂಡ್ರ ನಮ್ ಪಕ್ಯ ಎಲ್ಲ ಅದಾನ, ಹೋಯ್ತಾನ ಅವನೇ. ಪಕ್ಯ ದೊಡ್ಡ ನನ್ ಜೀವ ನಿನ್ ಕೈಯಾಗೈತಿ, ಉಳಿಸಪ್ಪ. ಪಕ್ಯ, ನಮ್ ಜೀವನ ಉಳಿಸಿದು ಪಕ್ಯ ನೀ ಇವತ್ತ.
ಮಾಂತಿ ಅವ್ರ ನಮ್ಮ ಅಣ್ಣನ್ ಕಳ್ಸಿದ್ ಹುಡುಗರ ಕಾಣ್ತಾರ ರೋಷಕ್ಕೆ. ಇನ್ನೇನ್ ಮಾಡೋದು?
ನೀವು ಏನು ವಿಚಾರ ಮಾಡ್ಬೇಡ್ರಿ, ಅವ್ರು ಹೋಗ್ಲಿ, ನಾ ಕರ್ಕೊಂಡ್ ಬರ್ತೀನಿ ನಿಮ್ಗೆ.
ಅಟ್ ಮಾಡುಪ್ಪ ಪಕ್ಯ, ಪುಣ್ಯ ಕಟ್ಕೋ. ನನಗರ ಒಂದು ಸಂಸಾದಪ್ಪ, ಕೈಕಾಲು ಥರ್ಥರ್ ನಾವು ಮಾಡತ್ತಾವ ಪಕ್ಯ.
ಹತ್ರಿ ಅವ್ರು ಹೋದಂಗೆ ಕಾಣಿಸ್ತಾರ, ಹತ್ತಿರ ಲಗು ಹೋಗುನ್.
ಪಕ್ಯ ನಡಿದವ್ಡು ಹಂಗಂದ್ರೆ ಬಾ ಪೂಜಾ, ಕುಂಡ್ರ. ಪಕ್ಯ ದೌಡ್ ದೌಡ್ ಹೊಡಿ ಮತ್ತೆ ಗಾಡಿಗಳು ಬೆನ್ ಹತ್ತಂಗ್ ಕಾಣ್ತಾವ, ಬೆನ್ ಹತ್ತಾವ.
ಮತ್ತೆಲ್ಲ ಗಪ್ ಕುಂದ್ರ ಮಾಂತ್ಯ.
ದೌಡ್ ಹೊಡಿ ಮರ್ಯ, ನನಗರೇ ಅಂಜಿಕೆ ಬರ್ಲಾದೈತಿ. ಏ ಹಗುರ್ ಹೊಡಿ ಮರ.
ಏ ಹಿಂದೊಂದು ಬೆನ್ನ ಹತ್ತಾರೋ ಮತ್ತೆ ನಡಿತೀನ.
ಪಕ್ಯ ಹಿಂಗ್ಯಾಂಗೋ ಟೈಮರೇ ಭಾಳ ಆಗೈತಿ, ಬಸ್ ರೇ ಯಾವ ಕಾಣಲ್ಲಾಗ್ಯಾವ. ಹಂಗೆ ಮಾಡ್ಬೇಡು ನೀನು. ಹಿಂಗೆ ಬಿಟ್ಟು ಹೋದೆ ಅಂದ್ರೆ ನಡುವ ದಾರ್ಯಾಗ ನಮ್ಮ ಗತಿ ಹಂಗ.
ಏ ಕುಂದ್ರ ನಡಿ ಓಪ, ತರೋದಾದ್ರೆ ಮತ್ತೆ ಹಿಂಗೆ ಮೆಟ್ ಒಯ್ದು ಹಚ್ಬೇಕ. ಕುಂದ್ರ ನಡಿ, ಗಾಡಿರ ಸೈಡ್ ಹಚ್ಚಿ ಬರ್ತೀನಿ ಹೋಗಿ.
ಕ್ಯಾ ಇದೊಂದ್ಸಲ ಸಹಾಯ ಮಾಡ, ಇಂಥ ಹೊತ್ನಾಗ ಕೈ ಕೊಡ್ಬೇಡ, ಈ ದೋಸ್ತಗೆ ಬಿಡಬೇಡ. ನಡಿ ನಡಿ, ಹಂಗೆ ಮಾಡ್ಬೇಡ, ಹಚ್ಚ ಗಾಡಿ ನಡಿ.
ಗಾಡಿರ ಸೈಡ್ ಹಚ್ಚಿ ಬರ್ತೀನಿ ಮತ್ತೆ.
ಬಾ ಬಾ ಪೂಜಾ, ಬಾ ಬಾ ಕೊಂಡ್ರು ಬ್ಯಾಗ್ ತಾಯಿ ಕಡೆ.
ಬಾ, ನೀ ಇಲ್ಲಿ ಕುಂಡ್ರ, ಪಕ್ಕ ಕಡೆ ನೋಡ್ತೀನಿ. ಹೆಂಗಾರ ವ್ಯವಸ್ಥೆ ಮಾಡಿ ಹೋಗುದ್ ಹೋಗು ಮಾಡಮ್. ಪಕ್ಕ ಎಲ್ಲೋದು ಮರ ಗಾಡಿ ಹಚ್ಚಿ ಬರ್ತೀನಿ ಅಂತ ಹೋದೆ ನೋಡು, ನಮ್ಗೆ ಬಿಟ್ಟು ಅವನ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಬಂದೆವು. ಪಕ್ಕ ಕಾಣವಲ್ಲ. ಏ ಬರ್ಲಾಕಂದ.
ಮಾಂತ್ಯ ಸುತ್ತಮುತ್ತ ಅಂದ್ರು ಯಾರು ಇಲ್ಲ. ನಿಮ್ ದೋಸ್ತ ಒಬ್ಬ ಎಲ್ಲಿ ಹೋದ್ ನೋಡಿ, ಕೆಟ್ಟ ಅಂಜಿಕ್ ಬರತತ್ ನನಗ.
ಪೂಜಾ, ನೀನ್ ಅದೇನು ಯಾಕೆ ಕಾಳಜಿ ಮಾಡ್ಲಾತಿ? ಅಲ್ಲೇ ಗಾಡಿ ಹಚ್ಚಿ ಬರ್ಲಾಕ್ ಹೋಗ್ಯಾನ, ನೀ ಏನ್ ಕಾಳಜಿ ಮಾಡ್ಬೇಡ, ಬರ್ತಾನ, ಹೋಗಿ ಬಿಡಮ್ ಗಪ್. ನೀವು ಬೆಲೆ ಹೋದ ಮರ ಹಚ್ಚಿ ಬರ್ತೀನಿ ಅಂತ ಆ ಕಡೆ ಹೋದೇನ?
ಮಾಂತ್ಯ ಒಂದು ಬಸ್ಸ ಬರೋಲು. ನಮ್ಮ ಅಣ್ಣ ಬಂದಂದ್ರ ನಮ್ ಇಬ್ರನ್ನು ಕೊಲ್ತಾನ.
ಏ ಹುಚ್ಚಿ, ಯಾಕೆ ಅನ್ಸಲಾತಿ? ನಾ ಅದೇನಿಲ್ಲ ಅಟ್ಟ ಯಾಕ ನನ್ ದೋಸ್ತು ಬಂದಾನ ಬಿಡ್ಲಾಕ ಇಟ್ಟ ಕಾಳಜಿ ಮಾಡ್ಲಾತಿ? ನನ್ ಸಂಗಟ ಇರ್ತಾನ, ಯಾವ್ದೋ ಕಾಳಜಿ ಮಾಡ್ಬೇಡ ನೀ, ಆಯ್ತಿಲ್ಲ?
आंबी म्हणजे
हाँ यस बॉस।
ती आज पोरं कसल्याही परिस्थितीत गावलं पाहिजे पोरग ती तो पोदरीचा गावला पाहिजे.
Yes boss.
हुडकून या त्याला पाटे दिसणं चप्पा चप्पा सगळं छान मारा सगळं ती बस स्टँड.
हाँ
ಪೂಜಾ, ಪಕ್ಕ ಬಂದ, ಇನ್ನೇನು ಕಾಳಜಿ ಬಿಡು ನೀ. ಪಕ್ಕ ಟೈಮ್ ಅರೇ ಭಾಳ ಆಗೈತಿ, ಬಸ್ ಸರಿ ಯಾವೂ ಇಲ್ಲ. ನನಗೆ ಹ್ಯಾಂಗಿಲ್ಲ ತಂದು ಬಿಟ್ಟಿಲ್ಲ, ಹಂಗ ಹೊಂಟ ಬಿಜಾಪುರ ತನಾರ ಬಿಟ್ಟು ಬಾರು.
ಏ ಹೋಗೋ ಮಾರ, ಹೋಗ ಆ ಕಡೆ. ನಿಮ್ಮಿಬ್ಬರ ಮ್ಯಾಲ ನಿಮ್ಮ ಅಣ್ಣನ ಕಣ್ಣು ಐತಿ. ನಾಳೆ ನನ್ನ ಮ್ಯಾಲ ಬಿತ್ತ ತಿಳ್ಕೊ, ನಿಮ್ಮಿಬ್ಬರು ನೋಡು ನಾ ಶಿಕ್ಷ ಇಲ್ಲೇನ?
ಎಂತ ಒಂದ್ ದೋಸ್ತಿ ಮಾಡಿದನೋ, ಇಂತ ಕಷ್ಟ ಕಾಲದಾಗು ನಿಮ್ ದೋಸ್ತ ನಿಮ್ ಕೈ ಹಿಡಿವಲ್ಲ.
ಹಂಗಿಲ್ಲ ಪೂಜಾ, ವಾಪಸ್ ನಿಂಗ.
ಓ ದೋಸ್ತಿ ಜೇಸಿನ ಜೀವ ಜೀವಾನ ಕುಡಿತೇವ್ರಿ, ಹಳ್ಳಿದಿಂದ ದಿಲ್ಲಿ ತನ ಬಿಟ್ಟು ಬರ್ತೇನೆ ನಡ್ರಿ.
ಪಕ್ಯ ಅటు ಮಾಡು ಪುಣ್ಯ ಕಟ್ಟುವರು, ನಡಿಯಪ್ಪ ಮೊದಲ ನಡಿ ಪೂಜಾ.
दोनों नहीं मिल रहे बॉस, अपन को बोले सर वो दोनों बंदे नहीं मिल रहे, वो कहाँ दोनों चलो उधर, कहाँ चप्पा चप्पा चार मारेंगे उनको।
आईला या आमच्या माणसानं काम काय सांगायचं, आपण जाऊन स्वतः काय हुडकायचं, सगळे एकच आहे. जातो स्टँडवर, मी जातो त्याला हुडकायला. अरे अंबी, तेरे को क्या बोला था, ढूंढा क्या नहीं तूने?
वो पूरा चप्पा चप्पा चार मारे साहब बॉस में, वो दोनों नहीं मिले तैयार नहीं अभी।
अभी ऐसे करो, तुम मेरी कार गाड़ी लेके तुम जाओ, मैं मेरा टू व्हीलर लेके मैं जाता हूँ.
हाँ यस बॉस, यस बॉस, हाँ जाते बॉस।
चलो जल्दी से जल्दी काम करो.
ಯಪ್ಪ ಪಕ್ಯ ಘಾತಾತು, ಅವ್ರ ಹಣ ಏನು ಬಂದ ನೋಡು.
ಮಾಂತ ಇವ ಅಣ್ಣ ಅಲ್ಲ ಡಾನ್ ಅದ ನೀವ.
तू मेरे आंखों से बचकर किधर भी नहीं जा सकता।
ಪೂಜಾ
हम भी मंजा इधर आ जाओ रे,
ಮಾಂತ್ಯ ಬಹುಶಃ ನಮ್ಮ ಅಣ್ಣ ಸುಪಾರಿ ಕೊಟ್ಟಿರ್ಬೇಕು, ಬಾ ಹೋಗೋಣ ನಾವ್.
ಹಂಗಿದ್ರ ಮೊದಲು ಓಡುವ ಬ್ಯಾಗ್ ಬಿಡೋದ ಅದೇನ್ ಮಾಡ್ತೇವೆ, ಮೊದಲು ನಡಿ ಕಡೆ, ಮೊದಲು ಅವು ಜೀವ ಉಳಿಸುವಮ್ಮ.
किधर जा रहा है वे?
ನಡಿ ಹೋಗೋ ನಡಿ ಬಿಡು. ಇದೇನ್ ಘಾತ ಆಯ್ತಲ್ಲ ಪೂಜಾ.
पकड़ो इस लड़की को, चलो
ಹೋಗೋಣ ಬಿಡ್ರಿ,
ಮಾಂತ್ಯ ಇವ್ರು ಯಾರು ಎಲ್ಲಾರು?
ಯಪ್ಪ ಬಿಡ್ರಿ.
इस लड़की को गाड़ी में डालो, इसको भी गाड़ी में डाल, मैं आता हूँ गाड़ी से।
ಪೂಜಾ ಪೂಜಾ ನೀ ಯಾಕೆ ಕಾಳಜಿ ಮಾಡೋ ಬರ್ತ
ರಮೇಶ, ಇಲ್ಯಾಕೆ ಕರ್ಕೊಂಡು ಬಂದೆವು? ಮನಿದಿಂದ ಹೋಗೋಣ ನಡೀರಿ, ಹೋಗೋಣ ನಡ್ರಿ, ಹೋಗೋಣ ನಡ್ರಿ ಅಂತ ಕರ್ಕೊಂಡ್ ಬಂದಿ. ನಾ ಹೇಳಿದ್ ಏನು ಮಾಡಿದೆ?
ಮಲಕ್ರ ನಮ್ಮ ಮನ್ಷ್ಯಾಗ ಹೇಳಿನ್ರಿ, ಸಿಕ್ಕಾರ ಹೇಳ್ಯಾರ ಕರ್ಕೊಂಡ್ ಬರ್ಲತ್ತಾರ, ಇಲ್ಲೇ ಬರ್ತಂದಾರ್ರಿ, ಬರ್ರಿ ಅಂತ ಕರ್ಕೊಂಡ್ ಬಂದ.
ಏನ ನಮ್ಮ ತಂಗಿ ಅದು ಶಿಕಾರತ್ತ?
ಸಿಕ್ಕಾರತ್ರಿ,
ಚಲೋ ಆಯ್ತು. ಬರ್ಲಾತಾರಿಲ್ಲ ಮತ್ತೀಗ?
ಬರ್ಲತ್ತಾರ, ಸದ್ದ ಬರ್ತಾರ.
ಹಚ್ಚು, ಇನ್ನೊಂದು ಫೋನ್ ಹಚ್ಚು.
ಆಯ್ತ್ರಿ ಮಾಲಕ್ರ.
ಈಗ ಸ್ವಲ್ಪ ನನಗೆ ಮನಸ್ಸಿಗೆ ಶಾಂತ ಆಯ್ತು ನೋಡು. ಸಿಕ್ಕರೆ ಚಲೋ ಆಯ್ತು, ನನ್ನ ತಂಗಿ ಸಿಕ್ಕರೆ ಚಲೋ ಆಯ್ತು. ಆದ್ರ ಆ ಮಾಂತ್ಯಾನ ಮಾತ್ರ ಬಿಡಲ್ಲ ಈ ಸಲ. ಅವನ ಮನೆಗೆ ಕಿಮ್ಮತ್ತದಿಂದ ಹೇಳಿ ಬಂದಿದ್ದೆ, ಅವ ತಿಳ್ಕೊಲಿಲ್ಲ ನನ್ನ ಮಾತ. ಇನ್ನು ಅವನ ಜೀವಂತ ಬಿಡುದಿಲ್ಲ ನಾ. ಬರ್ಲಿ.
तुमने जो मेरे को काम बोला था वो पूरा कर दिया, मेरा पेमेंट का भी देखो।
ಮಾಂತು ಬಿಡಣ್ಣ. ಹೇಳ ಮಾಂತ್ಯ, ನಿನಗೇನ್ ಆಗ್ಲಿಲ್ಲಲ್ಲ?
ಮತ್ತ ಮತ್ತ ಅವನ ಕೈ ಹಿಡಿತ್ಯಾ, ನನ್ನ ಮುಂದೆ ಅವನ ಕೈ ಹಿಡಿತ್ಯಾ? ನಿನಗೆ ಎಷ್ಟೇ ಧೈರ್ಯ ಇರ್ಬೇಕು. ರಮೇಶ್, ಹಿಡ್ಕೋರಕಿನ.
ಅಣ್ಣ ಅವಂಗ ಏನ್ ಮಾಡ್ಬೇಡ ಬಿಡಣ್ಣ, ನಿನ್ ಕಾಲ್ ಬೀಳ್ತಾನಣ್ಣ.
ಬಾಯ್ ಮುಚ್ಚ, ಬಾಯ್ ಮುಚ್ಚ,
ಅಣ್ಣ ಅಣ್ಣ ಬಡಿಬೇಡ ಬಿಡಣ್ಣ.
ಹಿಡಿಯೋ ಇವನ.
ಬಿಡ್ರಿ,
ಮಾಂತ್ಯ, ನಿನಗೇನ್ ಹೇಳಿದ್ನು? ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ನ, ನನ್ನ ತಂಗಿನ ಮರೆತು ಬಿಡು, ಚಂದಂಗೆ ಸಾಲಿ ಕಲ್ತ ಚಂದ ಇರು, ನಿಮ್ಮ ಅಪ್ಪ ದುಡ್ಕೊಂಡ್ ತಿನ್ನೋದನ ಅಂತ ಹೇಳಿದ್ನ. ಆದ್ರ ನೀ ಏನ್ ಮಾಡ್ದೆ? ಏನ್ ಮಾಡ್ದೆ?
ಪ್ರೀತಿಸೀನ್ರಿ ಆಕಿನ.
ಪ್ರೀತಿಯ ನಿನ್ನ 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 ನಿನ್ನ
ತಪ್ಪಾತ್ರಿ, ಬಿಟ್ಟು ಬಿಡ್ರಿ, ನಾ ಪ್ರೀತಿ
ಇನ್ನೇಮೆ ಇನ್ನೇಮ್ ನನ್ನ ತಂಗಿ ತಂದೆಗೆ ಬರ್ತೇನೆ ಇನ್ನೇಮೆ.
ತಪ್ಪಾತ್ರಿ, ಒಟ್ಟ ಬರೋದಿಲ್ರಿ.
ಅಣ್ಣ ಅಣ್ಣ ಬಿಟ್ಟು ಬಿಡಣ್ಣ, ನಿನ್ ಕಾಲ್ ಬೀಳ್ತಾನಣ್ಣ, ಬಡಿಬೇಡಣ್ಣ.
ಏಯ್ ನಡಿ.
ಅಣ್ಣ ನಿನ್ ಕಾಲ್ ಬೀಳ್ತಾನಣ್ಣ, ನೀ ಯಾರ್ ಮದುವೆ ಆಗತ್ತಿ ಅವ್ರನ್ನ ಆಗ್ತಾನಣ್ಣ, ನಿನ್ ಕಾಲ್ ಬೀಳ್ತಾನ, ಅವ್ನ್ ಬಿಟ್ಬಿಡಣ್ಣ, ಬಡಿಬೇಡ
ಹಾ, ಹಿಂಗ ಮಾಡಿ ಒಂದ್ಸಲ ಮೋಸ ಮಾಡಿದ್ ನನಗೆ ಗೊತ್ತೈತಿವಾ. ಏನ್ ಹೇಳ್ದಿ ಮನ್ಯಾಗ? ಮಾಂತನ್ ಮರ್ತನು ಮನ್ಯಾಗ ಇರ್ತಾನ ಅಂತ ಹೇಳಿ ನನ್ನ ಮುಂದ ಬಣ್ಣದಂತ ಮಾತಾಡಿ ಬದಲಾದಿನಿ. ನಿನ್ನ ಗುಣ ನನಗ್ ಗೊತ್ತೈತಿ. ನಡಿ ನಡಿ ಮನೆಗೆ.
ಅಣ್ಣ. ಇದೊಂದ್ಸಲ ಅಣ್ಣ, ಇದೊಂದ ಸಲ ಅಣ್ಣ.
ಏ ರಮ್ಯಾ, ಈಕಿನ ಮನೆಗೆ ಒಯ್ಯೋ, ಮನೆಗೆ ಒಯ್ಯ, ಈಕಿನ ಮನೆಗೆ ಒಯ್ಯ.
ಅಣ್ಣ ಬಿಡಣ್ಣ, ಅವ್ರನ್ನ ಹೊಡಿಬೇಡಣ್ಣ.
ಇವನ ಈಗ ಒಯ್ದ ಗೋಡೌನ್ದಾಗ ಹೋಗಿತ್ತಾನ, ಮುಂಜಾನೆ ಐತಿ ಇವನ್.
ತಪ್ಪಾತ್ ಬಿಡ್ರಿ,
ನಡಿ.
ಬಿಡ್ರಿ, ತಪ್ಪಾಯ್ತು.
ಏ ರಮ್ಯಾ, ಸ್ವಲ್ಪ ಮನೆ ಕಡೆ ಹುಷಾರು, ನಾ ಸ್ವಲ್ಪ ಗೋಡನ್ಗೆ ಹೋಗಿ ಬರ್ತಾನ.
ಹೇಳ್ರಿ ಮಾಲಕ್ರ.
ಹಂಗ ಕೆಲಸ ಮಾಡ್ಕೋತ ಮನೆ ಕಡೆ ಅಟ್ಟ ನೆದರಿಡು.
ಆಯ್ತ್ರಿ ಮಾಲಕ್ರ. ಏನ್ ಸಾಕಾಗೈತಿಪ್ಪ ಅವ್ರ ಅಣ್ಣ ತಂಗಿ ಕವಲ ಮಾಡಿ ಮಾಡಿ ಅಂತ ಅದ ಜೀವನಾನೇ ಹೋಗೈತಿ ಇದ್ರಾಗ.
ನಾ ಎಲ್ಲಾಕ ಹೋಕ್ಕನ, ನಿನಗ್ಯಾಕೆ ಬೇಕದ? ಹೇಳುದು ಕೇಳುದು ಎಲ್ಲ ಮುಗೀತು ನಿನಗ. ಸುಮ್ ಬಾಯಿ ಮುಚ್ಕೊಂಡು ಒಳಗಿರು.
ನೀ ಏನ್ ಹೊಂಟಿದಿ ನನಗ್ ಗುರ್ತೈತಣ್ಣ, ನಿನ್ ಕಾಲ್ ಬೀಳ್ತಾನ, ನಮ್ಮ ಮಾತು ಏನು ಮಾಡಕ್ ಹೋಗ್ಬೇಡ. ನನ್ ತಪ್ಪಿಗಾಗಿ ಅವನ್ ಜೀವ ತಗೋಬೇಡಣ್ಣ.
ನೀ ಯಾರು ತೋರಿಸ್ತಿ ಅವ್ರ ಕೈಲಿ ಕಣ್ ಮುಚ್ಕೊಂಡ್ ತಾಳಿ ಕಟ್ಸ್ಕೊತನಣ್ಣ.
ನನಗ ಎಲ್ಲ ಗೊತ್ತೈತಿ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು. ಸುಮ್ ಒಳಗ್ ನಡಿ. ಏ ರಮ್ಯಾ, ಮನೆ ಕಡೆ ಹುಷಾರು.
ಅಣ್ಣ, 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 ಸ್ವಲ್ಪ ಹೇಳ್ತಿ ಕೇಳಣ್ಣ. ಅಣ್ಣ.
ನಾ ಏನ್ ಮಾಡ್ಲಿ, ನಾ ಹೆಂಗ್ ಉಳಿಸ್ಕೊಲಿ ಮಾಂತನ?
ಮಾಂತ್ಯ ಮಗ ಸತ್ ಇವತ್ತ. ಮೊನ್ನೆ ಉಳ್ದಿದ್ದ ಅವ್ರ ಮನೆಗೆ ಹೋಗಿ ತಾಕೀತ್ ಮಾಡಿದ್ನ, ಆದ್ರೂ ನನ್ನ ಮಾತು ಕೇಳಿಲ್ಲ. ಇವತ್ತು ಬಿಡದಿಲ್ಲ ಈ ಮಗನ. ಇವತ್ತು ಈ ಭೂಮಿ ಮೇಲೆ ಇಲ್ಲ ಅನ್ಸ್ಬಿಡ್ತು ನಾವು. ಮನೆ ಸುಮ್ಮನೆ ಇರ್ಲತ್ ಬಿಟ್ಟಿದ್ನಿ. <laughs> ಈಗ ನೆನಪಾಲತತಿ ಮಗ, ಎಲ್ಲ ನೆನಪಾಕತಿ. ಮೊದಲ ತಿಳಿಬೇಕಾಗಿತ್ತು ನಿನಗ. ನಾ ಯಾವಾಗ ಹೇಳಿಲ್ಲ ಅವಾಗ ತಿಳಿಬೇಕಾಗಿತ್ತ. ಸುಮ್ಮ ಮರ್ತ ಮನ್ಯಾಗಿದ್ರ ಈ ಗತಿ ಬರ್ತಿರ್ಲಿಲ್ಲ ನಿನಗ. ಹೆಂಗ್ ಬಿದ್ದ ನೋಡ, ಈ ಭೂಮಿ ಮೇಲೆ ಇರಲ್ಲ ನೀ.
ಮಾಂತ್ಯ, ನನ್ನ ತಂಗಿ ಬೇಕಾ ಮಗನ ನಿನಗ? ಸತ್ತೀನಿ ಇವತ್ತು. ಮಾಂತ್ಯ, ಏ ಮಾಂತ್ಯ ಮಗನ, ಈಗ ಹೆಂಗ ನೋವಾಗತೈತಿಲ್ಲ ಈಗ?
ಬಿಟ್ಟು ಬಿಡ್ರಿ, ನಾನು ಕೈ ಮುಗಿತೀನಿ, ಬಿಟ್ಟು ಬಿಡ್ರಿ.
ನನ್ನ ತಂಗಿನ ಓಡ್ಸೊಂದ್ ಹೋಗಿದ್ಲೆ, ನನಗೆಟ್ ನೋವು ಹಾಕಿರ್ಬೇಕ.
ಬಿಟ್ಟು ಬಿಡ್ರಿ, ನಿಮ್ ಕೈ ಜೋಡಿಸ್ತೀನಿ ರೀ.
ಬಿಡ್ಬೇಕು ನಿನ್ನ. ನೀ ಬಿಡುವಂದಾಗ ನನ್ನ ತಂಗಿನ ಬಿಟ್ಟೇನ ಮಗನ? ಅವಾಗ ನೀ ಬಿಟ್ಟಿದ್ದೆ ಅಂದ್ರ ಈ ಗತಿ ನಿನ್ಗ್ಯಾಕ್ ಬರ್ತಿತ್ತು?
ತಪ್ಪಾಯ್ತು.
ಬಿಡು ಮಾತೇ ಇಲ್ಲ ನೀನ್ ಇವತ್ತು.
ಇಲ್ಲ, ನಿಮ್ ಕೈಯಿಂದ ಬರಲ್ ಬಿಡ್ರಿ ಬಿಡ್ರಿ ಅಪ್ಪ.
ತಂಗಿಂದ ಬರಬೇಡ ಅಂದಾಗ ಬಿಟ್ಟಿಲ್ಲ, ನೋವಾಗತ್ತಲ್ಲ.
ತಪ್ಪಾಯ್ತು, ಬಿಟ್ಟು ಬಿಡ್ರಿ. ನೀರು ಕುಡ್ರಿ, ತಪ್ಪಾಯ್ತು, ನೀರು ಕುಡ್ರಿ.
ಏನಂದಿ? ನೀರ್ ಬೇಕಾ?
ಹ್ಞೂ ರೀ ಅಪ್ಪ,
ನೀರ್ ಬೇಕಾ? ನನಗ ಊಟ ನೀರ ಇಲ್ದಂಗ್ ಮಾಡಿ ನೀ ಒಂದ್ ದಿನ ಪೂರಾ ರಾತ್ರಿ. ನೀರ್ ಬೇಕಾ? ತರ್ತನ್ ತಡಿ ಮಗನ.
ಬಿಟ್ಟು ಬಿಡ್ರಿ, ನೀರು ಬೇಡ, ಬಿಟ್ಟು.
ನೀರ್ ಬೇಕಾ? ಹಿಡಿ. ಹಿಂಗ ನರಳಿ ನರಳಿ ಸಾಯ್ಬೇಕು ನನ್ನ ಕಣ್ ಮುಂದ ನರಳಿ. ಇದು ಬೇಕಾಗಿತ್ತಾನ ಮಗನ ನಿನಗ?
ಬಿಟ್ಟು ಬಿಡ್ರಿ. ಏನೋ ನಿಮ್ಮ ತಂಗಿ ತಂಟೆ ಕಲ್ರಿ, ನಿಮ್ಮ ಮನೆ ಕಡೆ ಕಣ್ಣೆತ್ತು ನೋಡಲ್ಲ, ಬಿಟ್ಟು ಬಿಡ್ರಿ. ಇನ್ನೊಂದ್ಸಲ ತಪ್ಪಾಯ್ತು, ಬಿಟ್ಟು ಬಿಡ್ರಿ.
ಕಣ್ಣ ನೀ ಇದ್ರಲ್ಲ ಕಣ್ಣೆತ್ತಿ ನೋಡಾಕ, ಇವತ್ತ ನಿನ್ ಮುಗಿತ.
ಬಿಟ್ಟು ಬಿಡ್ರಿ, ಇದೊಂದ್ಸಲ ದೊಡ್ಡ ಮನಸ್ಸು ಮಾಡಿ ತಪ್ಪಾಯ್ತ್ರಿ ನಂದು, ತಮ್ಮ ಅಂತ ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ, ತಪ್ಪಾಯ್ತು.
ನೆನಸು ಮಗನ ನೆನಸು. ಸತ್ತಿನಿ.
ಏನಿದ್ ಅವಾಜ? ಇದ್ ಅವಾಜ್ ಗೋಡೌನ್ ನಿತ್ತಕಿಂದ ಬತ್ಲಾ? ಹಂಗಾದ್ರ ನಮ್ಮ ಅಣ್ಣ ಮಾಂತ್ಯಾನ ಶೂಟ್ ಮಾಡ್ಕೊಂಡ. ಅಯ್ಯೋ ದೇವ್ರ, ನಾ ಏನ್ ಮಾಡ್ಲಿ? ನನ್ ಸಲುವಾಗಿ ಮಾಂತ್ಯನ್ ಜೀವ ಹೋತ. ಅಯ್ಯೋ, ನಾ ಏನ್ ಮಾಡ್ಲಿ? ಅವನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ. ನಮ್ಮ ಅಣ್ಣಗೆ ಎಷ್ಟ್ ಹೇಳ್ರು ನಮ್ಮ ಅಣ್ಣ ಕೇಳಲಿಲ್ಲ. ನಾ ಏನ್ ಮಾಡ್ಲಿಯಪ್ಪ ದೇವ್ರ? ನಾ ಈ ಭೂಮಿ ಮ್ಯಾಗ ಇರಂಗಿಲ್ಲ. ಮಾಂತ್ಯ ಇಲ್ಲ ಅಂದ್ರ ನಾ ಯಾಕೆ ಇರ್ಬೇಕ? ಅವ್ನ್ ಬಿಟ್ಟು ನನಗಿರೋ ಶಕ್ತಿನೂ ಇಲ್ಲ, ನಾನು ಇರಂಗಿಲ್ಲ.
ಮುಗಿತ್ತು ಮಾಂತ್ಯನ ಕತಿ ಅಂತ ಮುಗಿತ್ತು. ಇವನ್ ಹೆಣ ಒಯ್ದ ನಮ್ಮ ಆಳುಗಳಿಗೆ ಹಚ್ಚಿ ಊರ್ ಹೊರಗೆ ಒಯ್ದ ಸುಟ್ಟು ಬಿಡ್ಬೇಕು ಇವನ.
ಯಪ್ಪ, ನಮ್ಮ ಮಾಲಕ್ರು ಎಂದೂ ಪಾಪ ಮಾಡ್ದವ್ರಲ್ಲ, ಇಂದವ್ರ ಕೈಲಿ ಪಾಪ ಆಯ್ತಲ್ಲ.
ಆ ಮಾಂತ್ಯಾಗಂತರೂ ಒಂದು ಗತಿ ಕಾಣಿಸಿದಾಯ್ತ, ಅವಂದ ಕೆಲಸ ಬಗೆಹರಿತ. ಇನ್ನ ನಮ್ಮ ತಂಗಿಗೆ ಒಂದು ಚಲೋ ಹುಡುಗನ್ ತೆಗ್ದ ಮದ್ವೆ ಮಾಡಿ ಕೊಟ್ಟು ಬಿಟ್ರೆ ಮುಗಿದು ಹೋಯ್ತ. ಈ ಕಡೆ ನನ್ನ ತಂಗಿನೂ ದೂರ ಆಗಲ್ಲ, ಮತ್ತ ಊರಾಗ ನನ್ನ ಮರ್ಯಾದೆನೂ ಹೋಗಲ್ಲ.
ಮಾಂತ್ಯ, ನಮ್ಮ ಅಣ್ಣ ನಮ್ಮಿಬ್ಬರನ್ನ ದೂರ ಮಾಡಿರ್ಬೋದು, ಆದ್ರ ನಾನೇನ್ ಬಿಟ್ಟಿರಂಗಿಲ್ಲ. ನಾನು ನಿನ್ನ ಎತ್ತಿಗೆ ಬರ್ತೇನೆ. ನಿನ್ ಸಮಾಧಿ ಬಾಜುಕ ನಂದು ಸಮಾಧಿ ಆಗ್ಲಿ, ಅಲ್ಲೇರ ಒಂದಾಗಿರುನು.